ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಸರ್ವ ❤ಮಂಗಳ ❤ಮಾಂಗಲ್ಯ ಕಥೆಯ ಮೂವತ್ತೆಂಟನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ತನ್ನೆಲ್ಲ ಕೆಲಸವನ್ನು ಮುಗಿಸಿ ಮಲಗಲು ತಯಾರಾಗುತ್ತಿದ್ದ ರಾಮ್ರವರ ಕಣ್ಣುಗಳು ಸೂರುಗಳನ್ನೇ ದಿಟ್ಟಿಸುತ್ತಾ ಹಣೆಯ ಮೇಲೆ ಕೈಯಿಟ್ಟಿದ್ದ ಮಡದಿಯ ಮೇಲೆ ಹೋಗಿತ್ತು. ನೀಲಾ, ಇನ್ನೂ ನಿದ್ದೆ ಬರಲಿಲ್ವೇನು? ಕೇಳಿದರು ಆಸ್ಥೆಯಿಂದ. ನೆಮ್ಮದಿ ದೂರ ಆದ್ಮೇಲೆ ಹಸಿವು ನಿದ್ದೆ ಎಲ್ಲನೂ ತನ್ನಿಂದ ತಾನಾಗೆ ಒಂದೊಂದೇ ದೂರಾಗುತ್ತೆ ರಾಮ್ ಎಂದು ಸೂರು ದಿಟ್ಟಿಸುತ್ತಲೇ ಹೇಳಿದವರ ಮನದ ದುಗುಡವನ್ನ ಬಲ್ಲರು ರಾಮ್. ಗಮ್ಯ ಮನೆ ಬಿಟ್ಟು ಹೋಗಿ ತನವ್ನನ್ನ ಮದುವೆ ಆಗಿನಿಂದ ಅವರ ಮನಸ್ಥಿತಿಯೇ ಕೆಟ್ಟು ಹೋಗಿದೆ. ಇನ್ನೂ ಗಮ್ಯನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀಯಾ ನೀಲಾ? ಅವಳಿಗೇನೆ ನಮ್ಮ ಯೋಚನೆ ಇಲ್ಲ ಅಂತೆ. ಅಂಥದ್ರಲ್ಲಿ ನೀನ್ಯಾಕೆ ಅವಳ ಬಗ್ಗೆ ಯೋಚನೆ ಮಾಡ್ತಾ ನಿನ್ನ ಆರೋಗ್ಯನ ಹಾಳು ಮಾಡ್ಕೊಳ್ತಾ ಇದ್ದೀಯಾ? ಬಿಟ್ಟು ಹೋದ ವ್ಯಕ್ತಿಗಳ ಬಗ್ಗೆ, ವಸ್ತುಗಳ ಬಗ್ಗೆ ಕೊರಗ್ತಾ ಕೂರಬಾರ್ದು ನೀಲಾ ಎಂದವರ ಎದೆಯಲ್ಲಿ ರೋಷಾಗ್ನಿ ಹೊತ್ತಿ ಉರಿಯುತ್ತಿದೆ. ಅದು ಹೇಗೆ ಸಾಧ್ಯ ರಾಮ್? ಬಿಟ್ಟು ಹೋಗಿರೋದು ಬೇರೆ ಯಾರೋ ಮೂರನೇ ವ್ಯಕ್ತಿ ಆಗ್ತಾ ಇರ್ತಿದ್ರೆ ಸುಮ್ಮನೆ ಇರಬಹುದಾಗಿತ್ತೇನೋ. ಆದರೆ ತೊರೆದು ಹೋಗಿರೋದು ಬೇರೆ ಯಾರೋ ಅಲ್ಲ, ನಮ್ಮ ಮಗಳು ಎಂದರು ದಿಗ್ಗನೆ ಎದ್ದು ಕೂತ ನೀಲಾರವರು. ಅವಳು ಈಗ ನಮ್ಮ ಮಗಳಲ್ಲ, ಬೇರೆ ಯಾರದೋ ಹೆಂಡತಿ ಎಂದರು ಶೂನ್ಯ ದೃಷ್ಟಿ ನೆಟ್ಟು. ಗಂಡನ ಮಾತಿಗೆ ಜೋರಾಗಿ ಅತ್ತು ಬಿಟ್ಟರು ನೀಲಾ. ಮಡದಿಯ ಕಣ್ಣಿನಲ್ಲಿ ಹನಿ ನೀರನ್ನು ಸಹಿಸಲಾರರು ರಾಮ್. ಥಟ್ಟನೆ ಅವರನ್ನು ಬಳಸಿ ಅವರ ಕಣ್ಣೀರನ್ನು ಒರೆಸಿದರು. ಗಂಡನ ಎದೆಗೆ ಒರಗಿದವರು, ರಾಮ್, ನಾವೇ ಯಾಕೆ ಗಮ್ಯನ ಒಂದ್ಸಲ ನೋಡ್ಕೊಂಡು ಬರಬಾರ್ದು? ಮಕ್ಕಳು ತಪ್ಪು ಮಾಡೋದು ಸಹಜ. ಹಾಗಂತ ಹೇಳಿ ಹೆತ್ತವರಾಗಿ ನಾವು ಅವರನ್ನು ಕ್ಷಮಿಸದೆ ಹೋದರೆ ತುಂಬ ದೊಡ್ಡ ತಪ್ಪಾಗುತ್ತೆ ಗಂಡನನ್ನು ಓಲೈಸುವ ಪ್ರಯತ್ನ ಮಾಡಿದರು. ತಕ್ಷಣ ಅವರನ್ನು ದೂರ ಸರಿಸಿದವರು, ತುಂಬ ಹೊತ್ತಾಯಿತು ಮಲಗು ಎಂದುಸಿರಿ ಲೈಟ್ ಆರಿಸಿದರೆ ಮೌನವಾಗಿಯೇ ರೋದಿಸಿದರು ನೀಲಾ. ಊಟ ಮುಗಿಸಿ ಅದಾಗಲೇ ಹಾಸಿಗೆಯ ಮೇಲೆ ಅಡ್ಡಾಗಿದ್ದನು ತನವ್. ಅವನ ಪಕ್ಕವೇ ನೆಲದ ಕೆಳಗೆ ಚಾಪೆ ಹಾಸಿ ಮಲಗಿದ ಗಮ್ಯ ಅವನನ್ನು ಕಾಡಿಸುವ ಕೆಲಸವನ್ನು ಶುರು ಹಚ್ಚಿಕೊಂಡು ಬಿಟ್ಟಿದ್ದಳು. ಮಾಮ ಅವಳು ರಾಗ ಎಳೆದಾಗ ಅವಳನ್ನೊಮ್ಮೆ ಸುಟ್ಟು ಬಿಡುವಂತೆ ನೋಡಿದನು ತನವ್. ಹಾಗೆಲ್ಲ ನೋಡಬೇಡ ಮಾಮ, ನನಗೆ ನಾಚಿಕೆ ಆಗುತ್ತೆ ಎಂದಳು ಲಜ್ಜೆ ನಟಿಸುತ್ತಾ. ಕೋಪದಿಂದ ಒಂದು ಸಲ ಭದ್ರವಾಗಿ ಕಣ್ಮುಚ್ಚಿದವನು, ಇನ್ನೊಂದು ಸಲ ಮಾಮ ಗೀಮ ಅಂತ ಕರೆದ್ರೆ ಇಲ್ಲಿಂದನೇ ಜಾಡ್ಸಿ ಒದ್ಬಿಡ್ತೀನಿ ಅಷ್ಟೇ ಆಮೇಲೆ ಎಂದನು. ನನಗೆ ಅನಿಸುತ್ತೆ ನೀನು ಹೋದ ಜನ್ಮದಲ್ಲಿ ಕತ್ತೆ ಆಗಿದ್ದೆ ಅಂತ. ಅದೆಷ್ಟು ಹೊತ್ತಿಗೆ ನೋಡಿದ್ರೂ ಜಾಡ್ಸಿ ಒದಿತೀನಿ ಅಂತಾನೆ ಇರ್ತೀಯಲ್ಲ ಎಂದಳು ಮಲಗಿದ್ದಲ್ಲಿಂದಲೇ. ನನ್ನನ್ನೇ ಕತ್ತೆ ಅಂತೀಯ? ಕತ್ತೆ ನೀನು, ನಾನಲ್ಲ. ಮೂರು ಹೊತ್ತು ತಿಂದ್ಕೊಂಡು ಕತ್ತೆ ಥರ ಬಿದ್ಕೊಂಡಿರ್ತೀಯಲ್ಲ, ನೀನು ಕಣೆ ಕತ್ತೆ ಎಂದನು ಬಿರುಸಿನಿಂದ. ಅವನ ಮಾತು ಕೇಳಿ ಮುಸಿ ಮುಸಿ ನಕ್ಕಳು ಹುಡುಗಿ.
ಏಯ್ ಕತ್ತೆ ಯಾಕೆ ನಗ್ತಾ ಇದ್ದೀಯಾ? ಕೇಳಿದನು ಕೋಪದಿಂದ ಅವಳ ನಗು ಕಂಡು. ಇದೊಳ್ಳೆ ಕಥೆ ಆಯ್ತು ನಿಂದು, ನಗೋ ಸ್ವಾತಂತ್ರ್ಯನೂ ಇಲ್ವಾ ನಂಗೆ ಈ ಮನೇಲಿ? ಕೇಳಿದಳು ನಗುವನ್ನ ಬಂಧಿಸಿ. ಅವನೇನೂ ಮಾತನಾಡಲಿಲ್ಲ. ಅವನೇನೂ ಮಾತನಾಡಲಿಲ್ಲ. ಬಲವಂತವಾಗಿ ಕಣ್ಣು ಮುಚ್ಚಿ ಮಲಗಿದನು. ಅವಳು ಏನೂ ಪ್ರತಿಕ್ರಿಯಿಸಲಿಲ್ಲ. ತುಸು ಹೊತ್ತಿನ ನಂತರ ಅವಳ ಕೂಗಾಟ ಅವನನ್ನ ಬೆಚ್ಚಿ ಬೀಳುವಂತೆ ಮಾಡಿತು. ಬೆದರಿ ತನ್ನ ಹಿಂದೆ ಬಂದು ತೋಳನ್ನ ಗಟ್ಟಿಯಾಗಿ ಹಿಡಿದುಕೊಂಡವಳನ್ನ ಕಂಡು ತಬ್ಬಿಬ್ಬಾದನು ತನವ್. ಏಯ್ ಯಾಕೆ ಕಿರುಚಿದೆ, ಏನಾಯ್ತು? ಕೇಳಿದನು. ಅದು ಅದು ಹಲ್ಲಿ ಎಂದಳು ಬೆದರುವ ಧ್ವನಿಯಲ್ಲಿ. ಹಲ್ಲಿನಾ? ಎಲ್ಲಿ? ಕೇಳಿದನು ಅವಳು ಮಲಗಿದತ್ತ ಕಂಡು. ಅಲ್ಲೇ ನಾನು ಮಲಗಿದ್ನಾ, ನನ್ ಮೈಮೇಲೆ ಬಿತ್ತು ಎಂದವಳ ಆತಂಕ, ಭಯ ಇನ್ನೂ ಹೋಗಿಲ್ಲ. ಅವಳು ಕೈ ತೋರಿಸಿದತ್ತ ಸೂಕ್ಷ್ಮವಾಗಿ ನೋಡಿದವನು, ಎಲ್ಲಿ ಹಲ್ಲಿ? ಅಲ್ಲೇನೂ ಇಲ್ಲ, ಒಂದು ಹಲ್ಲಿಗೆ ಇಷ್ಟು ಓವರಾಗಿ ರಿಯಾಕ್ಟ್ ಮಾಡೋ ಅವಶ್ಯಕತೆ ಇದ್ಯಾ? ಬಿದ್ದಿದ್ದು ಒಂದು ಸಣ್ಣ ಹಲ್ಲಿ, ಏನೋ ಹುಲಿನೇ ಮೈಮೇಲೆ ಬಿದ್ದ ಹಾಗೆ ಆಡ್ತೀಯಲ್ಲೇ ಎಂದು ಗದರಿದವನು, ಸರಿ ನೀನು ಹೋಗಿ ಬಿದ್ಕೋ, ಅದು ಹೋಯ್ತು ಅನ್ಸುತ್ತೆ ಎಂದರೆ ಅವನಿಂದ ದೂರ ಹೋಗಲು ಇಚ್ಛಿಸದವಳು, ಪ್ಲೀಸ್ ತನವ್, ನಾನಿಲ್ಲೇ ನಿನ್ನ ಪಕ್ಕನೇ ಮಲಗ್ತೀನಿ, ನನಗೆ ಭಯ ಆಗುತ್ತೆ ಅಲ್ಲಿ ಮಲಗೋಕೆ, ಅದೇನಾದರೂ ಮತ್ತೆ ಬಂದು ಬಿಟ್ರೆ ಎಂದೊಸರಿ ಅವನಿಗೆ ಇನ್ನಷ್ಟು ಆತುಕೊಂಡಳು. ಅಯ್ಯೋ ನಿನ್ನ. ನನ್ನ ಜೀವನಕ್ಕೆ ಕುತ್ತು ತಂದು ಇಟ್ಟಿದ್ದಲ್ಲದೆ ನನ್ನ ಬ್ರಹ್ಮಚರ್ಯಕ್ಕೂ ಕುತ್ತು ತರೋಕೆ ನೋಡ್ತಾ ಇದ್ದೀಯಾ? ಒಂದ್ಸಲ ನೀನು ತೋಡಿದ ಹಳ್ಳಕ್ಕೆ ಬಿದ್ದು ಹಾಳಾಗಿದ್ದು ಸಾಕು, ಇನ್ನೊಂದ್ಸಲ ಆ ತಪ್ಪನ್ನ ನಾನು ಮಾಡಲ್ಲ, ಸುಮ್ಮನೆ ಹೋಗಿ ಬಿದ್ಕೊಳ್ಳೆ ಎಂದು ಅವನನ್ನ ದೂರ ತಳ್ಳಲು ನೋಡಿದರೆ ಅವನಿಗೆ ಇನ್ನಷ್ಟು ಅಂಟಿಕೊಂಡವಳು, ಯಾವ ಸೀಮೆ ಗಂಡನೋ ನೀನು, ಇಷ್ಟು ಮುದ್ದಾಗಿರೋ ಹೆಂಡತಿ ಪಕ್ಕದಲ್ಲೇ ಇದ್ದಾಳೆ, ತಾನಾಗಿ ತಾನೇ ಅವಳೇ ಹತ್ರ ಬಂದ್ರು ಮುದ್ದು ಮಾಡೋದು ಬಿಟ್ಟು ಹೋಗು ಅಂತ ದೂರ ತಳ್ತಾ ಇದ್ದೀಯಲ್ಲ ಎಂದು ಅಸಹನೆಯಿಂದ ನುಡಿದವಳು, ಮಾಮ ಮಾಮ ನಿನ್ನನ್ನು ಕಣ್ ನೋಡ್ತಾ ಇದ್ರೆ ನನಗೆ ಮಾಮ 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 ನಿನಗೆ ನನ್ನನ್ನು ಕಂಡ್ರೆ ಏನು ಅನ್ನಿಸೋದಿಲ್ವಾ? ಕೇಳಿದಳು ನುಲಿಯುತ್ತ. ಅನ್ಸುತ್ತೆ, ನಾಲ್ಕು ಬಾರಿಸಿ ಒದ್ದು ಹೊರಗಡೆ ಹಾಕೋಣ ಅಂತ, ಆದರೆ ಏನು ಮಾಡೋದು, ಎಲ್ಲ ನನ್ನ ಕರ್ಮ ಎಂದನು ಗಂಭೀರವಾಗಿ ತನವ್. ಅಯ್ಯೋ ಮಾಮ, ಒಂದು ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಥಿಂಕ್ ಮಾಡೋದನ್ನ ಕಲಿ, ಯಾವಾಗ ನೋಡಿದ್ರೂ ಹೊಡೆಯೋದ್ರಲ್ಲೇ ಇರ್ತೀಯ ಎಂದು ಅವನ ತೋಳಿಗೆ ಚಿವುಟಿದವಳು, ನನಗಂತೂ ನಿನ್ನನ್ನು ನೋಡಿದಾಗ ಏನೇನೋ ಅನ್ಸುತ್ತೆ ಗೊತ್ತಾ ಎಂದು ಕಣ್ಣು ಹೊಡೆದರೆ ದಂಗಾದವನು, ಏನೇನೋ ಅಂದರೆ ಏನೇ ನಿನ್ನ ಮಾತಿನರ್ಥ? ಸುಮ್ಮನೆ ಏನೇನೋ ಬೊಗಳಿದ್ರೆ ತುಳಿದು ಸಾಯಿಸಿ ಬಿಡ್ತೀನಿ, ನಿನಗೆ ಇದನ್ನು ಬಿಟ್ಟರೆ ಬೇರೆ ಕೆಲಸನೇ ಇಲ್ವಾ? ಕೇಳಿದನು ಕೋಪದಿಂದ.
ಹಿಡಿದರು ಕುಣಿಯುವ ಹೃದಯವಿದು ಹಿಡಿತಕ್ಕೆ ಸಿಗುತ್ತಿಲ್ಲ, ಕುಂತರು ನಿಂತರು ನಿನ ಭಜನೆ ಬೇರೆ ಕೆಲಸಾನೇ ಇಲ್ಲ. ಅವಳು ನುಲಿಯುತ್ತ ನುಡಿದರೆ ತಲೆಯ ಮೇಲೆ ಕೈ ಹೊತ್ತು ಅನ್ಯಮನಸ್ಕನಂತೆ ಕೂತವನು ದಿನ ರಾತ್ರಿಯೂ ನಿಲ್ಲದೆ ನಿಲ್ಲದೆ ನಿನ್ನ ಜಾತ್ರೆಯು ಸಾಗಿದೆ ಸಾಗಿದೆ ಇದಕ್ಕೊಂದು ಪರಿಹಾರ ತಿಳಿಸು ಎಂದು ಹಲ್ಲು ಕಚ್ಚಿದರೆ ಮಾತಾಡದೆ ಸುಮ್ಮನೆ ಸುಮ್ಮನೆ ರುಜು ಮಾಡಿಕೊ ನನ್ನನೆ ನನ್ನನೆ ಮುತ್ತಾಗಿ ಸಂಸಾರ ನಡೆಸು ಎಂದು ಸುರಿ ಅವನ ಕೆನ್ನೆಗೊಂದು ಪುಟ್ಟ ಮುತ್ತಿನ ಜೊತೆ ಏಟು ಕೊಟ್ಟು ತನ್ನ ಚಾಪೆಗೆ ಧುಮುಕಿ ಮುಸುಕೆಳೆದು ಒಳಗೊಳಗೆ ನಕ್ಕರೆ ಅವಳ ದಿಢೀರ್ ದಾಳಿಗೆ ಕಂಗೆಟ್ಟು ಹೋದನು ಹುಡುಗ. ಡಾಕ್ಟ್ರೇ, ಅಕ್ಕನ ಪರಿಸ್ಥಿತಿ ತುಂಬ ಹದಗೆಟ್ಟು ಹೋಗಿದೆ. ಗಮ್ಯ ಆ ರೀತಿ ಮಾಡಿ ಹೋದ್ಮೇಲಿಂದ ಅಕ್ಕ ತುಂಬ ನೊಂದ್ಕೊಂಡು ಬಿಟ್ಟಿದ್ದಾಳೆ. ಒಂದು ರೀತಿನಲ್ಲಿ ಖಿನ್ನತೆಗೆ ಒಳಗಾಗಿದ್ದಾಳೆ. ನಮ್ಮವರೇ ನಮಗೆ ಮೋಸ ಮಾಡಿದಾಗ ಆಗೋ ನೋವು ಸತ್ತಾಗ ಕೂಡ ಆಗೋದಿಲ್ವೇನೋ ಅಲ್ವಾ? ತದೇಕ ಚಿತ್ತದಿಂದ ಎತ್ತಲೋ ದೃಷ್ಟಿ ನೆಟ್ಟು ಕೇಳಿದರು ಮೇಘ. ನಿಜ ಮೇಘ, ಯಾರೋ ಹೊರಗಿನವರು ಬೆನ್ನಿಗೆ ಚೂರಿ ಹಾಕೋ ನೋವಿಗೂ ನಮ್ಮವರೇ ಚೂರಿ ಹಾಕಿದಾಗ ಆಗೋ ನೋವಿಗೂ ಬಹಳ ವ್ಯತ್ಯಾಸ ಇದೆ ಎಂದರು ಶಾಂತವಾಗಿ ಶ್ಯಾಮ್. ಗಮ್ಯ ಯಾಕಾದರೂ ಹೀಗೆ ಮಾಡಿದ್ಲು? ನನಗೆ ಈಗಲೂ ನಂಬೋದಕ್ಕೆ ಆಗ್ತಿಲ್ಲ ನಮ್ಮ ಗಮ್ಯ ಈ ರೀತಿ ಮೋಸ ಮಾಡಿದ್ದಾಳೆ ಅಂತ. ಸತ್ಯನ ಅರಗಿಸಿಕೊಳ್ಳೋದು ಬಹಳ ಕಷ್ಟದ ಕೆಲಸ ಎಂದು ನಿಡುಸುಯ್ದರು ಮೇಘ. ಮಡದಿಯ ಮಾತಿಗೆ ಶುಷ್ಕ ನಗು ನಕ್ಕ ಸುಮ್ಮಗಾದರು ಶ್ಯಾಮ್. ಆದಷ್ಟು ಬೇಗ ನಮ್ಮ ಪಾರ್ಥನಿಗೆ ಹುಡುಗೀನ ನೋಡಿ ಅವನಿಗೂ ಒಂದು ಮದುವೆ ಮಾಡಿಸಿ ಬಿಡಬೇಕು ಎಂದವರ ಮಾತಿನಲ್ಲಿ ಇದ್ದದ್ದು ಆತಂಕವೋ ಜವಾಬ್ದಾರಿಯೋ ತಿಳಿಯದಾದರು ಶ್ಯಾಮ್. ಅವನು ಗಮ್ಯನ ಥರನೇ ಎಲ್ಲಿ ಮೋಸ ಮಾಡ್ತಾನನ್ನೋ ಭಯಕ್ಕೆ ಈ ಮಾತು ಹೇಳ್ತಾ ಇದ್ದೀಯಾ ಅಥವಾ ಮಗನಿಗೆ ಮದುವೆ ಮಾಡಿಸಬೇಕು ಅನ್ನೋ ಜವಾಬ್ದಾರಿಯಿಂದ ಹೇಳ್ತಾ ಇದ್ದೀಯಾ ಕೇಳಿದರು ನಸುನಗುತ್ತಾ. ನನ್ನ ಮಗ ಆ ರೀತಿ ಮಾಡೋನಲ್ಲ, ಆ ನಂಬಿಕೆ ನನಗಿದೆ ಎಂದು ಗರ್ವದಿಂದ ಹೇಳಿದವರು ನೀವು ಆದಷ್ಟು ಬೇಗ ಅವನಿಗೊಂದು ಸಂಬಂಧ ನೋಡಿ ಎಂದು ಸಿರಿ ಅವರಿಗೆ ಬೆನ್ನು ಮಾಡಿ ಮಲಗಿದರೆ ಮಡದಿಯ ಮಾತಿಗೆ ನಸು ನಕ್ಕರು ಶ್ಯಾಮ್. ಮುಂದೊಂದು ದಿನ ತನ್ನ ನಂಬಿಕೆಯನ್ನೇ ಸುಳ್ಳು ಮಾಡಿ ತಮ್ಮನ್ನ ಎಲ್ಲರ ಮುಂದೆಯೂ ಅವಮಾನಕ್ಕೆ ಒಳಗಾಗುವಂತೆ ಮಾಡುತ್ತಾನೆ ಎಂಬ ವಿಷಯ ಅವರಿಗೆ ತಾನೇ ಹೇಗೆ ತಿಳಿದೀತು? ನಿಮ್ಮಲ್ಲಿ ನಾನೊಂದು ಪ್ರಶ್ನೆ ಕೇಳಲಾ? ತುಂಬ ದಿನಗಳಿಂದ ತನ್ನ ತಲೆಯನ್ನ ಕೊರೆಯುತ್ತಿದ್ದ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ಮನಸ್ಸು ಮಾಡಿದ್ದಳು ಧಾರಿಣಿ. ಹ್ಞೂ ಕೇಳು. ಅದೇ ನೀರಸ ಪ್ರತಿಕ್ರಿಯೆ. ನಿಮ್ಮ ಪ್ರಕಾರ ಮದುವೆ ಅಂದರೆ ಏನು? ಕೇಳಿದಳು ಕೈಕಟ್ಟಿ ಅವನನ್ನೇ ದಿಟ್ಟಿಸುತ್ತಾ ಗಂಭೀರವಾಗಿ. ಈ ಪ್ರಶ್ನೆಗೆ ನಾನು ನಮ್ಮ ಮೊದಲನೇ ರಾತ್ರಿ ದಿನಾನೇ ಉತ್ತರ ಕೊಟ್ಟಿದ್ದೆ ಅನ್ಸುತ್ತೆ. ಆದರೆ ನೀನು ಮರ್ತು ಹೋಗಿದ್ದೀಯೇನೋ ಎಂದು ಗಂಭೀರವಾಗಿ ಹೇಳಿದವನು ವಯೋಸಹಜವಾಗಿ ಬರೋ ದೈಹಿಕ ಆಕರ್ಷಣೆಗಳನ್ನು, ದೈಹಿಕ ತೃಷೆಗಳನ್ನು ತೀರಿಸಿಕೊಳ್ಳೋದಕ್ಕೋಸ್ಕರ ನೈತಿಕವಾಗಿ ಪಡ್ಕೊಳ್ಳೋ ಪರವಾನಗಿ, ಅಂದರೆ ಲೈಸನ್ಸ್ ಎಂದನು.
ಅವನ ಉತ್ತರ ಕಂಡು ಕಸಿವಿಸಿಗೊಂಡಳು ಧಾರಿಣಿ. ಅವನ ವಿಭಿನ್ನವಾದ ಯೋಚನೆ ಅವಳಿಗೆ ಅಚ್ಚರಿಯ ಜೊತೆಗೆ ಹೇವರಿಕೆಯನ್ನ ತಂದುಕೊಟ್ಟಿತು. ಆದರೂ ಧೃತಿಗೆಡದವಳು ಹಾಗಾದ್ರೆ ನಿಮ್ಮ ದೃಷ್ಟಿನಲ್ಲಿ ನಿಮ್ಮ ತಂದೆ ತಾಯಿ ಮದ್ವೆ? ಕೇಳಿದಳು ಗಂಭೀರವಾಗಿ. ಅವನ ಉತ್ತರ ಏನಿರಬಹುದು ಎಂಬ ಕುತೂಹಲ ಅವಳ ಕಣ್ಣಿನಲ್ಲಿ ನರ್ತಿಸುತ್ತಿತ್ತು. ಅಫ್ಕೋರ್ಸ್ ಅವರು ಕೂಡ ತಮ್ಮ ದೈಹಿಕ ತುಡಿತದ ಬಯಕೆಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗದೆ ಮಾಡ್ಕೊಂಡಿರೋ ಲೀಗಲ್ ಲೈಸೆನ್ಸ್. ನಾನವತ್ತು ಹೇಳಿದ್ದು ಇದನ್ನೇ, ಈಗಲೂ ಹೇಳ್ತಾ ಇರೋದು ಇದನ್ನೇ. ಈ ಪ್ರಪಂಚದಲ್ಲಿರೋ ಪ್ರತಿಯೊಬ್ಬರು ಮದುವೆ ಆಗೋದು ತಮ್ಮ ದೈಹಿಕ ತೃಷೆಗಳನ್ನು ಈಡೇರಿಸಿಕೊಳ್ಳೋದಕ್ಕೋಸ್ಕರ, ಉಕ್ಕೇರಿ ಹರಿಯೋ ಯೌವನದ ಹಸಿಬಿಸಿ ಕನಸುಗಳನ್ನು ನನಸು ಮಾಡಿಸಿಕೊಳ್ಳೋದಕ್ಕೋಸ್ಕರ. ಹಾಗೆ ನೋಡೋದಾದರೆ ನಮ್ಮಪ್ಪಮ್ಮ ಆಗಲಿ ನಿಮ್ಮಪ್ಪಮ್ಮ ಆಗಲಿ ಇದಕ್ಕೇನು ಸ್ಪೆಷಲ್ ಅಲ್ಲ. ಅವನ ಏರಿಳಿತವಿಲ್ಲದ ಉತ್ತರ ಕೇಳಿ ಒಂದು ಕ್ಷಣ ದಿಗ್ಭ್ರಾಂತಳಾದಳು ಹುಡುಗಿ. ಗಂಡು ಹೆಣ್ಣಿನ ಪವಿತ್ರವಾದ ಸಂಬಂಧವೇ ವಿವಾಹ. ಅಂತಹ ಪವಿತ್ರವಾದ ಬಂಧವನ್ನು ಇವನು ಈ ರೀತಿಯಲ್ಲಿ ವರ್ಣನೆ ಮಾಡುತ್ತಿರುವನಲ್ಲ, ಅಚ್ಚರಿ ಆಗದೆ ಇರಲಿಲ್ಲ ಅವಳಿಗೆ. ಇಷ್ಟಕ್ಕೂ ಅವನ ಮನದಲ್ಲಿ ಮದುವೆಯ ಬಗ್ಗೆ ಇಂತಹ ಒಂದು ಕೆಟ್ಟ ತಪ್ಪು ಆಲೋಚನೆ ಬಂದದ್ದಾದರೂ ಹೇಗೆ ಎಂದು ಅವಳಿಗೆ ತಿಳಿಯಲಿಲ್ಲ. ಬೆಂಕಿ ಇಲ್ಲದೆ ಹೊಗೆ ಆಡಲಾರದು ಎಂಬ ಮಾತೇ ಇದೆ. ಯಾವುದೇ ಬಲವಾದ ಕಾರಣ ಇಲ್ಲದೆ ಒಬ್ಬ ವ್ಯಕ್ತಿಯ ಮನದಲ್ಲಿ ಇಂತಹ ಗಂಭೀರವಾದ ಆಲೋಚನೆಗಳು ಬರಲು ಸಾಧ್ಯವಿಲ್ಲ. ಅವಳ ಅಂತರ್ಮನ ತರ್ಕಿಸುತ್ತಿದ್ದರೆ ಹೈರಾಣಾದಳು ಧಾರಿಣಿ. ನೀನು ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ತು ಅಂದ್ಕೊಳ್ತೀನಿ. ಇನ್ನೂ ನಿನಗೆ ಅರ್ಥ ಆಗುವಷ್ಟು ವಿವರಿಸಿ ಹೇಳುವಷ್ಟು ಜಾಣ್ಮೆ ನನ್ನಲ್ಲಿಲ್ಲ. ಆ ತಾಳ್ಮೆನೂ ನನಗಿಲ್ಲ ಎಂದವನು ನನ್ನ ಮಾತು ಕೇಳಿ ನಿನಗೆ ಶಾಕ್ ಆಗಿರಬಹುದೇನೋ. ಸತ್ಯ ಸಂಗತಿ ಯಾವಾಗಲೂ ಕಹಿಯಾಗಿರುತ್ತೆ. ಒಂದು ಮಾತು ನೆನಪಿನಲ್ಲಿಡು, ನಾವು ಯಾವುದನ್ನು ಪ್ರೇಮ ಅಂತೀವೋ ಆ ಪ್ರೇಮದಲ್ಲೇ ಕಾಮ ಅನ್ನೋದಿದೆ. ಬುದ್ಧಿ ಉಪಯೋಗಿಸಿ ಯೋಚನೆ ಮಾಡು, ಅದು ಪ್ರೇಮ ಅಲ್ಲ ಕಾಮ ಅನ್ನೋದು ನಿನಗೆ ಸರಿಯಾಗಿ ಅರ್ಥ ಆಗುತ್ತೆ ಎಂದು ಮಾರ್ಮಿಕವಾಗಿ ನುಡಿದವನು ಹಾಸಿಗೆಯ ಮೇಲೆ ಅಡ್ಡಾದರೆ ಯಾವುದೋ ವಶೀಕರಣಕ್ಕೆ ಒಳಗಾದವಳಂತೆ ಅವನನ್ನೇ ನೋಡುತ್ತಾ ಕೂತು ಬಿಟ್ಟಳು. ಅವಳ ಮನದಲ್ಲಿ ಅದಾಗಲೇ ಕೋಲಾಹಲದ ಅಲೆಗಳು ಎಬ್ಬಿದ್ದವು. ಅವಳನ್ನು ಕಾಡುತ್ತಿರುವ ಪ್ರಶ್ನೆಗಳು ಅನೇಕ. ಆದರೆ ಅದಕ್ಕೆಲ್ಲ ಉತ್ತರ ಸಿಗುವುದೇ? ಉತ್ತರವನ್ನು ಕಂಡುಕೊಳ್ಳುವ ಭರದಲ್ಲಿ ಇನ್ನೂ ಯಾವೆಲ್ಲ ಪ್ರಶ್ನೆಗಳು ಹುಟ್ಟಿಕೊಳ್ಳಲಿವೆಯೋ ಕಾದು.